ನಮಸ್ತೆ ಸ್ನೇಹಿತರೆ, HY ಕುಟುಂಬಕ್ಕೆ ನಿಮಗೆ ಮತ್ತೊಮ್ಮೆ ಸ್ವಾಗತ. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಂತೀರಾ? ಬಾಳೆಹಣ್ಣಿನ ಪಂಚಾಮೃತ ಕಂಡು. ನಮ್ಮ ಕಡೆ ಇದನ್ನು ಹಣ್ಣರಿವಣ ಅಂತಲೂ ಕರೀತಾರೆ, ಇದನ್ನು ರಸಾಯನ ಅಂತಲೂ ಕರೀತಾರೆ. ಮತ್ತೆ ತಡ ಬೇಕಾಗುವ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ ಬನ್ನಿ. ಮೊದಲಿಗೆ ನಾವಿಲ್ಲಿ 2 ಪಚ್ಚಬಾಳೆಹಣ್ಣು ತೊಗೊಂಡಿದ್ದೀವಿ. ಅದಾದಮೇಲೆ ಸ್ವಲ್ಪ ಪುಟಾಣಿ ಪುಡಿಯನ್ನು ತೊಗೊಂಡಿದ್ದೀವಿ, ಅದೇ ರೀ ಹುರ್ಗಡ್ಲೆ ಪುಡಿ. ಅದಾದಮೇಲೆ ಹಾಲು ತೊಗೊಂಡಿದ್ವಿ, ಅದಾದಮೇಲೆ ಸಕ್ಕರೆ ತೊಗೊಂಡಿದ್ದೀವಿ, ಅದಾದಮೇಲೆ ತುಪ್ಪವನ್ನು ಕೂಡ ನಾವು ತಗೊಂಡಿದ್ವಿ ಸ್ನೇಹಿತರೆ. ಮೊದಲಿಗೆ ನಾವು ಬಾಳೆಹಣ್ಣಿನ ಸಿಪ್ಪೆನ ಬಿಚ್ಚೋಣ. ಅದಾದಮೇಲೆ ಬಾಕ್ಸ್ನಲ್ಲಿ ಈ ಥರ ಚಿಕ್ಕ ಚಿಕ್ಕದಾಗಿ ರೌಂಡ್ ರೌಂಡ್ ಶೇಪಲ್ಲಿ ಕಟ್ ಮಾಡ್ಕೋಬೇಕು. ಪಚ್ಚ ಬಾಳೆ ಇಲ್ಲ ಅಂತೇಳಿದರೆ ಪುಟ್ಟ ಬಾಳೆ, ಏಲಕ್ಕಿ ಬಾಳೆಯಲ್ಲೂ ಕೂಡ ನೀವು ಮಾಡ್ಬೋದು ಸ್ನೇಹಿತರೆ. ಸಕ್ಕರೆ ಹಾಕೋದು ನೋಡಿಕೊಂಡು ನಾವು ಹಾಕ್ಕೊಳ್ಬೇಕಾಗತ್ತೆ ಅಷ್ಟೇ. ಅದಾದಮೇಲೆ ನಾವು ಎಲ್ಲ ಬಾಳೆಹಣ್ಣನ್ನು ತೊಗೊಂಡಿದ್ದವಲ್ಲ ಅದನ್ನು ನೀಟಾಗಿ ಈ ಥರ ಕಟ್ ಮಾಡ್ಕೊಳ್ಳೋಣ. ಅದೇ ಬಾಕ್ಸಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಗಣೇಶ ಫೆಸ್ಟಿವಲಲ್ಲಂತೂ ತುಂಬಾ ಫೇಮಸ್ ರೆಸಿಪಿ ಕಣ್ರಿ ಹಣ್ಣರಿವಾಣ ಅಂಥೇಳಿ. ಫೆಸ್ಟಿವಲ್ ಟೈಮಲ್ಲೆಲ್ಲ ಎಲ್ಲ ಊರಲ್ಲಿ ರೆಸಿಪಿ ಮಾಡಿ ಕರೀತಾರೆ, ಪ್ರಸಾದ ಮಾಡಿಸಿದ್ದೇವೆ ಬನ್ನಿ ಅಂತೇಳಿ. ಅದೇ ಥರನೇ ಇದು ಕೂಡ ರೆಸಿಪಿ ಕಣ್ರಿ, ನೀವು ಕೂಡ ಮನೇಲಿ ಟ್ರೈ ಮಾಡಿ. ಅದಾದಮೇಲೆ ನಾವು ಇದಕ್ಕೆ ಕಡಲೆ ಪುಡಿ, ಸಕ್ಕರೆ, ಹಾಲು ಮತ್ತು ತುಪ್ಪನೂ ಹಾಕ್ಕೊಳ್ತಾ ಇದ್ವಿ. ನೋಡಿಕೊಂಡು ನಾವು ಇದನ್ನು ಸೇರಿಸ್ಕೋಬೇಕು ಸ್ನೇಹಿತರೆ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಬೇಕೋ ಅಷ್ಟಷ್ಟೇ ಕ್ವಾಂಟಿಲಿ ನಾವು ಕಡಲೆ ಪುಡಿ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು, ಹಾಲನ್ನು ಸೇರಿಸ್ಕೋಬೇಕಾಗುತ್ತೆ. ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳೋಣ, ತುಂಬ ಟೇಸ್ಟ್ ಕೊಡುತ್ತೆ. ತುಪ್ಪವನ್ನು ಕೂಡ ನೀವು ಸೇರಿಸ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ಕೊಡುತ್ತೆ, ಆಮೇಲೆ ಚೆನ್ನಾಗೂ ಇರುತ್ತೆ. ಇದು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಕಡಲೆ ಹಿಟ್ಟು ಕೂಡ ನೋಡಿಕೊಂಡು ನಾವು ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಡಿಸ್ಕ್ರಿಪ್ಷನಲ್ಲಿ ಕ್ವಾಂಟಿಟಿನ ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ಳಿ ಸ್ನೇಹಿತರೆ. ಇನ್ನೇನು ಹಣ್ಣು ಹರಿವಾಣ, ಪಂಚಾಮೃತ, ಬಾಳೆಹಣ್ಣಿನ ರಸಾಯನ ಅಂತಲೂ ಕರೀತಾರೆ, ಸವಿಯಲು ಸಿದ್ಧವಾಗಿದೆ ಸ್ನೇಹಿತರೆ. ಇದಂತೂ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನೀವು ಕೂಡ ಮನೇಲಿ ಟ್ರೈ ಮಾಡಿ ಕಮೆಂಟ್ನ ಮೂಲಕ ಹೇಗೆ ಬಂದಿತ್ತು ಅಂತ ತಿಳಿಸಿ. ಧನ್ಯವಾದ.